Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಹಾಲಕ್ಷ್ಮಿ ಹಬ್ಬ ಅಂದರೆ ಸಾಕಷ್ಟು ಡೌಟ್ಗಳು, ಎಷ್ಟೆಲ್ಲ ಡೌಟ್ಸ್ ಇರುತ್ತೆ ಅಂತಂದರೆ ಫಸ್ಟ್ ಟೈಮ್ ಹಬ್ಬ ಮಾಡೋರ್ಗಂತೂ ಫುಲ್ ಕನ್ಫ್ಯೂಷನ್ನು, ಯಾವ ಥರ ಹಬ್ಬ ಮಾಡಬೇಕು ಏನು ಅಂತೇಳಿ. ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೆ, ಬಟ್ ತುಂಬ ಜನ ತುಂಬ ಕ್ವಶನ್ಗಳನ್ನ ಕೇಳಿದ್ರಿ. ಹಾಗಾಗಿ ನಾನೆಲ್ಲ ಬರೆದಿಟ್ಕೊಂಡು, ಸೊ ನಾನು ಬರೆದುಕೊಂಡೆ ನಿಮಗೆ ಆನ್ಸರ್ನ ಮಾಡಿದ್ದೀನಿ. ಸೊ ಯಾವ ಥರ ಹಬ್ಬನ ಮಾಡಬೇಕು ಪರಿಪೂರ್ಣವಾಗಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಸಿಂಪಲಾಗಿ ಕೂಡ ನೀವು ಇಷ್ಟನ್ನೇ ಉಪಯೋಗಿಸ್ಕೊಂಡು ನೀವು ಹಬ್ಬನ ಮಾಡ್ಬೋದು. ತುಂಬ ಗ್ರ್ಯಾಂಡಾಗಿ ಮಾಡಬೇಕು, ಗ್ರ್ಯಾಂಡಾಗಿ ಮಾಡಿದ್ರೇ ನಮಗೆ ಲಕ್ಷ್ಮಿ ಒಲಿಯೋದು ಅನ್ನೋದೆಲ್ಲ ಏನಿಲ್ಲ. ಭಕ್ತಿಯಿಂದ ನಾವು ಪೂಜೆನ ಮಾಡಿದ್ರೆ ಸಾಕು. ಕೆಲವೊಂದು ವರಮಹಾಲಕ್ಷ್ಮಿ ಅಂತಂದ್ರೇ ವರನ ಕೇಳ್ಕೊಳ್ಳೋದು. ಸೊ ವರನ ಕೊಡೋ ಅಂಥ ಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲ ಹೆಣ್ಮಕ್ಳು ಪೂಜೆ ಮಾಡೋದೇ ಆ ದೇವ್ರನ್ನ ಇಷ್ಟಾರ್ಥಗಳನ್ನ ಕೇಳ್ಕೊಳ್ಳೋದು. ಸೊ ವರನ ಕೊಡಿ ಅಂತ ಕೇಳ್ಕೊಳ್ಳೋಂಥದ್ದು. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ದೇವ್ರನ್ನ ವರನ ಕೇಳ್ಕೊಳ್ಳೋದು. ಸೊ ಆವತ್ತಿನ ದಿನ ನಾವೇನೇ ವರ ಕೇಳಿದ್ರು ದೇವ್ರು ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಹೆಣ್ಮಕ್ಳೆಲ್ಲ ಶ್ರದ್ಧೆ ಭಕ್ತಿಯಿಂದ ಈ ಪೂಜೆನ ಮಾಡ್ತಾರೆ. ನಾರ್ಮಲಾಗಿ ನಾವು ದಿನ ಮಾಡೋಂಥ ಪೂಜೆನೇ ಬೇರೆ, ವ್ರತ ಮಾಡೋದೇ ಬೇರೆ. ಸೊ ವ್ರತ ಅಂದರೆ ಅದಕ್ಕೆ ಒಂದಿಷ್ಟು ನಿಯಮ ನಿಷ್ಠೆಗಳಿರುತ್ತೆ. ಸೊ ಅದನ್ನು ಮಾಡಬೇಕಾಗುತ್ತೆ. ಪೂಜೆ ಅಂತಂದರೆ ದಿನನಿತ್ಯ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀವಲ್ಲ ಅದೇ ಥರನೇ. ಆದರೆ ವ್ರತಕ್ಕೆ ಇಷ್ಟೇ ನಿಯಮಗಳು, ಇಂಥದ್ದೇ ನಿಯಮಗಳಂತಿರುತ್ತೆ, ಅದನ್ನು ಪಾಲಿಸ್ಕೊಂಡು ಬಂದರೆ ಸಾಕು. ಸೊ ಮೊದಲನೇದಾಗಿ ಕಳಶ ಕನ್ಫ್ಯೂಷನ್ ಎಲ್ಲರಿಗೂ, ಎಷ್ಟು ಕಳಶ ಇಡಬೇಕು ಅಂತ ಹೇಳ್ಬಿಟ್ಟು. ಸೊ ನಾರ್ಮಲಾಗಿ ಒಂದು ಕಳಶನ ಇಡಿ ಅಥವಾ ಮೂರು ಕಳಶನ ಇಡಿ, ಯಾವುದೇ ಕಾರಣಕ್ಕೂ ಎರಡು ಕಳಶ ಬೇಡ. ಸೊ ಒಂದು ಕಳಶ ಅಂತಂದರೆ ಅದು ಒಂದು ಕಳಶ ನಾವು ಇಡ್ತೀವಲ್ಲ, ಅಂದರೆ ಒಂದು ಬಿಂದಿಗೆ, ಸಿಂಗಲ್ ಬಿಂದಿಗೆ ಇಡಬೇಕು. ಅದರಲ್ಲಿ ನೀರನ್ನು ತುಂಬಿಡಬೇಕು. ಒಂದೇ ಕಳಶ ಇಡಂಗಿದ್ರೆ ಅದ್ರಲ್ಲಿ ಬೇರೆ ಏನೂ ಹಾಕಬಾರ್ದು. ಇನ್ ಕೇಸ್ ನೀವೇನಾದರೂ ಎರಡು ಕಳಶ ಇಡ್ತೀರಾ ಅಂತಂದರೆ ಎರಡು ಕಳಶ ನಿಷಿದ್ಧ, ಅದು ಇಡಲೇಬಾರ್ದು. ಯಾಕಂದರೆ ಲಾಭ ನಷ್ಟ ಆಗುತ್ತೆ. ಸೊ ಹಾಗಾಗಿ ಅಷ್ಟಕ್ಕೆ ನಿಂತೋಗುತ್ತೆ, ಅದಕ್ಕೆ ಎರಡು ಕಳಶನ ಇಡಬೇಡಿ. ಸೊ ಮತ್ತು ಮೂರು ಕಳಶ ನೀವು ಇಡ್ಬೋದು. ಸೊ ಮೂರು ಕಳಶ ಇಟ್ಟರೆ ಲಾಭ ನಷ್ಟ ಲಾಭ ಅಂತ ಬರುತ್ತೆ. ಹಾಗಾಗಿ ಈ ಮೂರು ಕಳಶದಲ್ಲೂ ಕೊನೆ ಬಿಂದಿಗೆ, ಮೇಲ್ಗಡೆ ಬಿಂದಿಗೆ ಇರುತ್ತಲ್ಲ, ಆ ಬಿಂದಿಗೆಯಲ್ಲಿ ನೀರನ್ನೇ ತುಂಬಿಡಬೇಕು. ಇನ್ನೆರಡು ಬಿಂದಿಗೆಗಳಲ್ಲಿ ಕೆಳಗಡೆ ನೀವೇನು ಹಾಕಬೇಕು ಅಂತಂದರೆ ನೀವು ರಾಗಿ, ಭತ್ತ, ಜೋಳ ಇದನ್ನೆಲ್ಲ ನೀವು ತುಂಬಿಡ್ಬೋದು. ಆದರೆ ಆದಷ್ಟು ಸಿಂಗಲ್ ಇದ್ರೇ ತುಂಬ ಶ್ರೇಷ್ಠ, ಸಿಂಗಲ್ ಬಿಂದಿಗೆನೇ ಒಳ್ಳೆಯದು. ಯಾಕಂದರೆ ನಾವು ಎರಡೆರಡು ಬಿಂದಿಗೆ, ಮೂರು ಮೂರು ಬಿಂದಿಗೆ ಒಂದ್ರ ಮೇಲೆ ಒಂದು ಜೋಡಿಸಿ ಅದೇ ಇನ್ ಕೇಸ್ ಏನಾದರೂ ಬಿದ್ದೋದ್ರೆ ಎಲ್ಲ ಭಂಗ ಆಗೋಗ್ಬಿಡತ್ತೆ. ಹಾಗಾಗಿ ಆದಷ್ಟು ಒಂದು ಇಟ್ಟರೆ ಒಳ್ಳೇದು. ಇಲ್ಲ ನಿಮಗೆ ನಾವು ದೊಡ್ಡದಾಗಿ ಕೊಡಿಸ್ತೀವಿ ಲಕ್ಷ್ಮೀನ ಅಂತಂದರೆ ಅಟ್ಲೀಸ್ಟು ಮೂರು ಬಿಂದಿಗೆನಾದರೂ ಇಟ್ಟೇ ಇಡಬೇಕು. ಸೊ ಮೂರು ಕಳಶನ ಇಟ್ಬಿಟ್ಟು ಮಹಾಲಕ್ಷ್ಮಿನ ಕೂರಿಸ್ಬೇಕಾಗತ್ತೆ. ಹಾಗೆಯೇ ಯಾವುದೇ ಕಾರಣಕ್ಕೂ ನೀವು ಬಿಂದಿಗೆಗಳನ್ನ ಇಡಂಗಿದ್ರೆ ತಾಮ್ರದಿಡಿ, ಬೆಳ್ಳಿದಿಡಿ ಅಥವಾ ರಾಗಿದು ಬರುತ್ತಲ್ಲ, ಆ ಒಂದು ಬಿಂದಿಗೆಗಳನ್ನಷ್ಟೇ ಇಡಿ. ಅದು ಬಿಟ್ಟು ಸ್ಟೀಲು ಅದು ಇದು ಯಾವುದು ಕಳಶಗಳು ಬೇಡ. ಸ್ಟೀಲ್ ಅಂದರೂ ಕಬ್ಬಣ, ಕಬ್ಬಣ ಅಂದರೆ ಆಗೋದೇ ಇಲ್ಲ ಮಹಾಲಕ್ಷ್ಮಿಗೆ. ಹಾಗಾಗಿ ಈ ಮೂರು ಇದರಲ್ಲೇ ಕಳಶನ ಇಡಬೇಕು. ಸೊ ಅದು ಬಿಟ್ಟು ಬೇರೆ ಯಾವುದ್ರಲ್ಲೂ ಇಡೋ ಹಾಗಿಲ್ಲ. ಸೊ ಯಾವುದಂದರೆ ತಾಮ್ರ ಇಡ್ಬೋದು. ಸೊ ತಾಮ್ರ, ಹಾಗೆ ನಿಮ್ಮ ಮನೇಲಿ ಅನುಕೂಲ ಇತ್ತು ಚಿನ್ನದ ಬಿಂದಿಗೆ ಇತ್ತಂದರೆ ಚಿನ್ನದ್ದೇ ಇಡ್ಬೋದು, ಅಥವಾ ಬೆಳ್ಳಿದಿತ್ತು ಅಂದರೆ ಬೆಳ್ಳಿದು ಇಡ್ಬೋದು, ಅಥವಾ ರಾಗಿದು ಇಡ್ಬೋದು. ಸೊ ಇಷ್ಟು ಬಿಟ್ಟರೆ ಬೇರೆ ಯಾವ ಒಂದು ಕಳಶನೂ ಕಳಶದ ಬಿಂದಿಗೆನೂ ಇಡೋ ಹಾಗಿಲ್ಲ. ಸೊ ಸ್ಟೀಲ್ ಅಂತೂ ಬೇಡವೇ ಬೇಡ. ಸೊ ಇದಾದಮೇಲೆ ನೆಕ್ಸ್ಟು ಕಳಶದೊಳಗಡೆ ಏನೆಲ್ಲ ಹಾಕಬೇಕು. ಸೊ ಕಳಶದೊಳಗಡೆ ನಾವು ಯಾವಾಗ ನೀರನ್ನು ತುಂಬಿಡಬೇಕು ಅಂತಂದರೆ, ನಾವು ಸ್ನಾನ ಮಾಡ್ಕೊಂಡು ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನು ಪೂಜೆ ಮಾಡ್ತೀವಲ್ಲ, ಸೊ ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ನೀರನ್ನು ತುಂಬಬೇಕು. ಕೆಲವರೆಲ್ಲ ಏನು ಮಾಡ್ತೀರಾ ಅಂತಂದರೆ, ಸೊ ನಾಳೆ ಬೆಳಗ್ಗೆ ಪೂಜೆ ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣ ನಾವು ಪೂಜೆ ಮಾಡಬೇಕು, ಸ್ನಾನ ಮಾಡಿಕೊಂಡು ಇವಾಗಲೇ ಅಲಂಕಾರ ಎಲ್ಲ ಮಾಡಿ ಇಟ್ಬಿಡೋಣ. ಅಲಂಕಾರ ಎಲ್ಲ ಅಂದರೆ ದೇವ್ರಿಗೆ ಸೀರೆ ಉಡ್ಸೋದು ಅವೆಲ್ಲ ಇವಾಗೆ ಮಾಡಿಬಿಟ್ಟು ಆ ನೀರೆಲ್ಲ ತುಂಬಿಸಿಟ್ಬಿಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೋತಾ ಇರ್ತೀರ. ಅದು ತಪ್ಪು. ಆ್ಯಕ್ಚುಲಿ ನೀವು ಒಂದು 3 ಗಂಟೆಗೆ ಅಟ್ಲೀಸ್ಟ್ ಎದ್ದರೆ ಕೂಡ ಸೊ ಸೀರೆ ಉಡ್ಸೋದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಹಿಂದಿನ ದಿನವೇ ಯಾವ ಥರ ನೀವು ಸೀರೆ ಉಡ್ಸ್ತೀರ ಎಲ್ಲನೂ ರೆಡಿ ಮಾಡಿ ಇಟ್ಕೊಬಿಡಿ. ಆದರೆ ಒಂದು ಸ್ವಲ್ಪ ಈ ಸ್ನಾನ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ಪೂಜೆನ ಸ್ಟಾರ್ಟ್ ಮಾಡ್ತೀರಲ್ವ, ಸೊ ಆ ಟೈಮಲ್ಲೇ ನೀರು ತುಂಬಿಡಬೇಕಾಗತ್ತೆ. ಅಥವಾ ನಿಮ್ಮ ಮನೇಲಿ ಬೋರ್ ಏನಾದರೂ ಇತ್ತಂದರೆ ಬೋರ್ ನೀರು ತೊಗೊಂಬನ್ನಿ, ಅಥವಾ ಟ್ಯಾಪ್ ನೀರು ಇತ್ತಂದರೆ ಟ್ಯಾಪ್ ನೀರೇ ತೊಗೊಂಡು ಬಂದು ಶುದ್ಧವಾದ ನೀರನ್ನು ಹಾಕಬೇಕು ಕಳಶದೊಳಗಡೆ. ಸೊ ಕಳಶದೊಳಗಡೆ ಶುದ್ಧ ನೀರು ಹಾಕಬೇಕು. ಆಮೇಲೆ ಅರಿಶಿನ, ಕುಂಕುಮ ಮತ್ತು ಬಟ್ಲಡಿಕೆ ತುಂಬಾ ಶ್ರೇಷ್ಠ. ಬಟ್ಲಡಿಕೆನ ಹಾಕ್ಕೊಳ್ಳಿ. ಮತ್ತು ಚಿನ್ನ ಬೆಳ್ಳಿ ಇತ್ತಂದರೆ ಹಾಕ್ಕೊಳ್ಳಿ. ಸೊ ಚಿನ್ನ ಬೆಳ್ಳಿ ಅಂತಂದರೆ ಏನೆಲ್ಲ ಹಾಕಬೇಕು ಅಂತ ಅದಕ್ಕೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಟ್ಲೀಸ್ಟ್ ನಿಮ್ಮ ಹತ್ರ ಮೂಗುತಿ ಇತ್ತಾ, ಸೊ ಮೂಗುತಿನೇ ಹಾಕಿ. ಮೂಗುತಿನ ಅರಿಶಿನ ನೀರಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ಮೂಗುತಿ, ಮತ್ತು ಬೆಳ್ಳಿ ಏನಾದರೂ ಇತ್ತಂದರೆ ಬೆಳ್ಳಿ ಕಾಯಿನು ಅದು ಇದು ಏನಾದರೂ ಇತ್ತಂದರೆ ಬೆಳ್ಳಿನ ಹಾಕಿ. ಅಥವಾ ನಿಮ್ಮ ಹತ್ರ ಚಿನ್ನ ಇನ್ನೂ ಜಾಸ್ತಿ ಇದೆ ಹಾಕ್ತೀವಿ ಅಂತಂದರೆ ನಿಮ್ಮ ಹತ್ರ ಏನು ಚಿನ್ನದ ನಾಣ್ಯ ಇದ್ದರೆ ಚಿನ್ನದ ನಾಣ್ಯ ಹಾಕಿ, ಬೆಳ್ಳಿ ನಾಣ್ಯ ಇದ್ದರೆ ಬೆಳ್ಳಿ ನಾಣ್ಯ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಲಾವಂಚದ ಬೇರು. ಸೊ ಲಾವಂಚದ ಬೇರು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಂದರೆ ನಾವೇನೇ ಪೂಜೆ ಮಾಡಿರ್ತೀವಿ, ಅದರಲ್ಲಿ ಏನಾದ್ರು ದೋಷ ಇತ್ತು ಅಂದರೆ ಆ ದೋಷ ಎಲ್ಲ ನಿವಾರಣೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಲಾವಂಚದ ಬೇರನ್ನು ಉಪಯೋಗಿಸ್ತೀವಿ. ಮತ್ತು ಜಾವದ ಪುಡಿ. ಸೊ ಜಾವದ ಪುಡಿ ಅಂತಂದರೆ ಅದರ ಸುವಾಸನೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಹಾಗಾಗಿ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ ಇದು. ಜಾವದ ಪೌಡ್ರ್ ಅಂತ ಕೇಳಿದ್ರೆ ಚಿಕ್ಕ ಡಬ್ಬಿಯಲ್ಲಿ ಸಿಗುತ್ತೆ. ತೋರಿಸ್ತೀನಿ ಅದು ಯಾವ ಥರ ಇರುತ್ತೆ ಅಂತ. ಸೊ ನೋಡಿ, ಇದೇ ಜಾವದ ಪೌಡ್ರು, ಇಷ್ಟೇ ಇರುತ್ತೆ ಇದು. ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ನಿಮಗೆ ಸಿಗತ್ತೆ. ಸೊ ಇದು ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಸೊ ನೋಡಿ, ಈ ಥರ ಇರುತ್ತೆ ಜಾವದ ಪೌಡ್ರ್ ಅಂತ ಹೇಳಿಬಿಟ್ಟು. ಸೊ ಈ ಪೌಡ್ರಲ್ಲಿ ಚಿಟಿಕೆ ನೀವು ಇಷ್ಟು ಹಾಕಿದ್ರೂ ಸಾಕು. ಸೊ ಇದು ಕಳಶದ ನೀರಿಗೆ ನೀವು ಪ್ರತಿನಿತ್ಯ ಕಳಶ ಇಡ್ತೀರಾ ಅಂತಂದರೆ ವಾರ ವಾರನೂ ನೀವು ಇದನ್ನು ಹಾಕ್ಬೋದು ಕಳಶಕ್ಕೆ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ನಾನು ಇದನ್ನು ಯೂಸ್ ಮಾಡ್ತಾನೆ ಇರ್ತೀನಿ. ಹಾಗೆಯೇ ಹೋಮಾಗೆಲ್ಲ ಯೂಸ್ ಮಾಡ್ತಾರೆ, ಮನೇಲಿ ಸಾಂಬ್ರಾಣಿ ಹಾಕೋರೆ ಅದಕ್ಕೂ ಕೂಡ ಇದನ್ನು ಬಳಸ್ತಾರೆ. ಸಾಂಬ್ರಾಣಿಗೂ ಕೂಡ ಒಂದು ಚಿಟಿಕೆ ಹಾಕ್ಕೊಂಡ್ರೆ ಇದರ ಘಮ ಮನೆಯೆಲ್ಲ ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಯಾವುದೇ ಥರ ನಮಗೆ ಈ ಒಂದು ರೂಮ್ ಫ್ರೆಶ್ನರ್ಸೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಸೊ ಜಾವತ್ ಪುಡಿ ಹಾಗೆಯೇ ಏಲಕ್ಕಿ ಲವಂಗ ಇಷ್ಟು ಹಾಕ್ಕೊಂಡ್ರೆ ಸಾಕು ನೀವು ಕಳಶಕ್ಕೆ. ಇದು ಬಿಟ್ಟು ಬೇರೆ ಏನು ಹಾಕೋಷ್ಟು ಬೇಡ. ಕೆಲವರು ಡ್ರೈ ಫ್ರೂಟ್ಸ್ ಅಂತ ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಅದು ಇದು ಎಲ್ಲ ಹಾಕ್ತಾರೆ. ಏನು ಹಾಕೋಷ್ಟಿಲ್ಲ, ಜಸ್ಟ್ ಇಷ್ಟೇ ಸಾಕು. ಕಳಶದೊಳಗಡೆ ನೀವು ಶುದ್ಧ ನೀರು, ಅರಿಶಿನ, ಕುಂಕುಮ, ಬಟ್ಲಡಿಕೆ, ಚಿನ್ನ, ಬೆಳ್ಳಿ ಮತ್ತು ಜಾವತ್ ಪೌಡ್ರು, ಲಾವಂಚದ ಬೇರು, ಏಲಕ್ಕಿ, ಲವಂಗ ಹಾಗೆ ಕೆಂಪು ಹೂವು. ಸೊ ಕೆಂಪದೇ ಹೂವು ಹಾಕಬೇಕು. ಅದನ್ನು ಅಷ್ಟು ಹಾಕ್ಕೊಂಡು 5 ವೀಳ್ಯದೆಲೆ. ಸೊ ಆ್ಯಕ್ಚುಲಿ ವ್ರತ ಮಾಡಬೇಕಾದ್ರೆ ವೀಳ್ಯದೆಲೆ ಕೆಲವರು ಹಾಕೋದಿಲ್ಲ, ಕೆಲವರು ಆಪ್ಷನ್ ಇಲ್ಲ ಅಂದಾಗ ವೀಳ್ಯದೆಲೆ ಹಾಕೋತಾರೆ, ಇಲ್ಲ ಅಂತಂದರೆ ಕಳಶಕ್ಕೆ ಮಾವಿನ ಎಲೆನೇ ಹಾಕಬೇಕು. ಸೊ ಇದನ್ನು ಬರ್ದಿರ್ತೀನಿ, ಯಾಕಂದರೆ ಯಾರಾದರೂ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡ್ರೆ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಮಾವಿನ ಎಲೆನೇ ಬಳಸಬೇಕು, ಅದು ಬಿಟ್ಟರೆ ಬೇರೆ ಯಾವುದನ್ನು ಬಳಸಬಾರ್ದು. ಸೊ ಮಾವಿನ ಎಲೆ ಅಂತಂದರೆ ಅದು 5 ಎಲೆಗಳಿರಬೇಕು ಒಟ್ಟಿಗೆ ಒಂದೇ ಇದರಲ್ಲಿ. ಆ ಒಂದು ಮಾವಿನ ಎಲೆನ ತೊಗೊಂಡು ನಾವು ಕಳಶಕ್ಕೆ ಇಡಬೇಕಾಗತ್ತೆ. ಸೊ ಇದು ಬಿಟ್ಟು ಇದು ಯಾವುದನ್ನು ಕಳಶದೊಳಗಡೆ ಹಾಕಬೇಡಿ. ಹಾಗೆಯೇ ಕಳಶಕ್ಕೆ ಈ 3 ತಟ್ಟ ಅಂದರೆ 3 ಕಳಶ ಇಡ್ತೀರಾ ಅಂತಂದರೆ ಅದರಲ್ಲಿ ಕೆಳಗಡೆ ಮತ್ತು 2 ಕಳಶಕ್ಕೆ ರಾಗಿ, ಭತ್ತ, ಗೋಧಿ, ಅಕ್ಕಿ ಇವನ್ನೆಲ್ಲ ನೀವು ತುಂಬಿಡ್ಬೋದು. ಇದು ಬಿಟ್ಟು ಬೇರೆ ಏನೂ ಹಾಕೋಂಗಿಲ್ಲ. ಸೊ ಅದು ತೂಕ ಇರಬೇಕು ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಏನೇನೋ ಹಾಕಿ ಅದನ್ನು ಹಾಳು ಮಾಡ್ಕೋಬೇಡಿ. ಹಾಗೆಯೇ ಸ್ಟ್ಯಾಂಡ್ಗಳು ಅಷ್ಟೇ ಬಳಸಬೇಕಾದ್ರೆ ಕಬ್ಬಿಣ ಸ್ಟ್ಯಾಂಡ್ಗಳನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಸೊ ಇವಾಗೆಲ್ಲನೂ ಕಳಶ ಕೂರಿಸೋದಕ್ಕೆ ಎಲ್ಲನೂ ಪದ್ಮಾಸನ ಕಳಶಕ್ಕೆಲ್ಲನೂ ಸ್ಟ್ಯಾಂಡ್ಗಳೆಲ್ಲ ಬಂದಿದ್ದಾವೆ, ದಯವಿಟ್ಟು ಅದನ್ನೆಲ್ಲ ಬಳಸಬೇಡಿ. ಯಾಕಂದರೆ ಕಬ್ಬಿಣ ಅಂದ್ರೇ ಮಹಾಲಕ್ಷ್ಮಿಗೆ ಆಗೋದಿಲ್ಲ. ಸೊ ಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ಕಬ್ಬಿಣನ ಯೂಸ್ ಮಾಡಬೇಡಿ. ಜಸ್ಟ್ ಇಷ್ಟೇ ಸಿಂಪಲಾಗಿ ಮಾಡಿಕೊಂಡ್ರೆ ಸಾಕು. ಸೊ ಇನ್ನು ದೇವ್ರಿಗೆ ಇಷ್ಟವಾದಂಥ ವಸ್ತುಗಳು ಯಾವುದಪ್ಪ ಅಂದರೆ ಇದನ್ನೆಲ್ಲ ನೀವು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೋಬೋದು. ಸೊ ಅಕ್ಷತೆ, ಅರಿಶಿನ, ಕುಂಕುಮ, ಗೋಮತಿ ಚಕ್ರ, ಕವಡೆ, ಕಮಲದ ಬೀಜಗಳು, ನಾಣ್ಯಗಳು. ಹಾಗೆಯೇ ನಾಣ್ಯ ಅಂತ ಯಾಕೆ ಹೇಳಿದೆ ಅಂತಂದರೆ ನಿಮ್ಮ ಹತ್ರ ಒಂದು ಕಾಯಿನ್ಸ್ ಇರುತ್ತಲ್ಲ, ಆ ಕಾಯಿನ್ಸ್ ಮಾತ್ರ ಇಟ್ಕೊಳ್ಳಿ ಸಾಕು. ಅರ್ಶಿನದ ಕೊಂಬು, ಕಲ್ಲು ಸಕ್ಕರೆ, ಒಣ ದ್ರಾಕ್ಷಿ ಇವೆಲ್ಲನೂ ಇಟ್ಕೋಬೇಕು. ಮತ್ತು ಒಣ ದ್ರಾಕ್ಷಿ ಹಾಗೆಯೇ ಇದು ಒಣ ಖರ್ಜೂರ ಬರುತ್ತಲ್ವ, ಸೊ ಅದು ಇದು ತುಂಬ ಇಂಪಾರ್ಟೆಂಟು, ಒಣ ಖರ್ಜೂರ. ಸೊ ಒಣ ಖರ್ಜೂರ ಎಲ್ಲನೂ ಇಟ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಗೊತ್ತಲ್ವ, ಅರ್ಶಿಣದಲ್ಲಿ ನಾವು ಗಣೇಶನ ಮಾಡಿಬಿಟ್ಟು ಗಣೇಶನಿಗೆ ಗರಿಕೆ ಹುಲ್ಲು ಬರುತ್ತಲ್ಲ, ಸೊ ಗರಿಕೆ ಹುಲ್ಲೆಲ್ಲ ಇಟ್ಬಿಟ್ಟು ಮೊದಲನೇ ಪೂಜೆ ಗಣೇಶನಿಗೆ ಮಾಡಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಸೊ ಹಾಗೆಯೇ ನಾವು ನೆಕ್ಸ್ಟು ಮಣೆ ಇಟ್ಕೋತೀವಿ. ಸೊ ಮಣೆ ಹಾಕ್ಕೋತೀವಲ್ಲ, ಸೊ ಮಣೆ ಹಾಕೋದಕ್ಕೆ ಯಾವಾಗಲೂ ಅಷ್ಟೇ ಬೆಳ್ಳಿ ಮಣೆ ಅಥವಾ ಒಂದು ಮರದ ಮಣೆ ತುಂಬಾ ಶ್ರೇಷ್ಠ. ಮರದ್ದಿತ್ತು ಅಂದರೆ ಮರದ್ದೇ ಇಟ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ಬೆಳ್ಳಿದಿದೆ ಅಂದರೆ ಬೆಳ್ಳಿದು ಇಟ್ಕೊಳ್ಳಿ. ಅದು ಬಿಟ್ಟರೆ ಬೇರೆ ಯಾವುದನ್ನು ಬೇಡ. ಮತ್ತು ಮಣೆ ಮೇಲೆ ನೀವು ಇಡೋ ಅಂಥ ಪ್ಲೇಟು, ಸೊ ತಾಮ್ರ, ಬೆಳ್ಳಿ, ರಾಗಿ ಹಾಕ್ಬೋದು. ಇದು ಬಿಟ್ಟು ಸ್ಟೀಲ್ದೆಲ್ಲನೂ ಇಡೋಕ್ಕೆ ಹೋಗಬೇಡಿ. ಮತ್ತು ನೀವು ಫಸ್ಟು ಮಣೆ ಇಟ್ಕೊತೀರಲ್ವ, ಸೊ ಮಣೆ ಇಟ್ಕೊಂಡು ಅದ್ರ ಮೇಲೆ ಅರಿಶಿನ ಎಲ್ಲ ಹಾಕಿ ಪದ್ಮಾಸನ, ಅಷ್ಟದಳ ಪದ್ಮ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂವನ್ನೆಲ್ಲ ಇಟ್ಬಿಟ್ಟು ಅದ್ರ ಮೇಲೆ ನೀವು ಪ್ಲೇಟ್ ಇಡಬೇಕು. ಅದ್ರ ಮೇಲೆ ಪ್ಲೇಟ್ ಇಟ್ಬಿಟ್ಟು ಆ ಪ್ಲೇಟಲ್ಲಿ ಅಕ್ಕಿ 5 ಹಿಡಿ ಅಕ್ಕಿ ಹಾಕಬೇಕು. 5 ಹಿಡಿ ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಸ್ವಸ್ತಿಕನ್ನು ಬರೀಬೇಕು. ಸೊ ಸ್ವಸ್ತಿಕ್ ಚಿಹ್ನೆ ಕೆಲವ್ರಿಗೆ ಗೊತ್ತಿಲ್ಲ ಅಂದರೆ ನೋಡಿ ಈ ಥರ ಇರುತ್ತೆ. ಸೊ ಈ ಥರ ಸ್ವಸ್ತಿಕ್ ಚಿಹ್ನೆ ಬರೆದುಬಿಟ್ಟು ಇದರಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಸೊ ಹಾಕಿಬಿಟ್ಟು ನೆಕ್ಸ್ಟು ಇದ್ರ ಮೇಲೆ ನೀವು ಕಳಶನ ಇಡಬೇಕಾಗುತ್ತೆ. ಸೊ ಇದ್ರ ಮೇಲೆ ಕಳಶ ಇಟ್ಬಿಟ್ಟು ಆಮೇಲೆ ನೀವು ನೀರೆಲ್ಲ ತುಂಬಿಟ್ಟು ಕಳಶ ಪ್ರತಿಷ್ಠಾಪನೆ ಮಾಡಬೇಕು. ಸೊ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡಿರ್ತೀರ, ನೀರೆಲ್ಲ ತುಂಬಿರ್ತೀರ, ನಾನು ಹೇಳಿರೋಂಥ ಅಷ್ಟು ವಸ್ತುಗಳನ್ನೆಲ್ಲ ಹಾಕಿರ್ತೀರ ಅಲ್ವಾ. ಸೊ ಅದಾದಮೇಲೆ ನೆಕ್ಸ್ಟು ನೀವೇನು ಮಾಡಬೇಕು ಅಂದರೆ ಕಳಶಕ್ಕೆ ನೀವು ಸೀರೆ ಉಡ್ಸೋಂಗಿದ್ರೆ ಸೀರೆ ಉಡ್ಸ್ಬೋದು, ಸೀರೆ ಇಲ್ಲ ಬ್ಲೌಸ್ ಪೀಸ್ ಹಾಕ್ತೀನಿ ಅಂದರೆ ಬ್ಲೌಸ್ ಪೀಸೆಲ್ಲ ಅಲಂಕಾರನ ಮಾಡ್ಕೋಬೋದು. ಸೊ ಎಲ್ಲನೂ ನೀವೇನಾದ್ರು ಸೀರೆ ತೊಗೊಂಬಂದಿದ್ರೆ ಸೀರೆ ಎಲ್ಲ ಏನಾದರೂ ಬ್ಲೌಸ್ ಪೀಸ್ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಸ್ಯಾರಿಯಲ್ಲೇ ಬ್ಲೌಸ್ ಪೀಸ್ ಇದೆಯಲ್ಲ ಅಂಥೇಳಿ ಬ್ಲೌಸ್ ಪೀಸ್ನ ಕಟ್ ಮಾಡಿಬಿಟ್ಟು ಇಡ್ತಾರೆ. ಆ ರೀತಿ ಮಾಡಬಾರ್ದು. ಸ್ಯಾರಿಯಲ್ಲೇ ಬ್ಲೌಸ್ ಪೀಸ್ ಇದ್ದರೆ ಇಟ್ಕೊಳ್ಳಿ, ಅದನ್ನು ಕಟ್ ಮಾಡಬೇಡಿ. ಪೂರ್ತಿ ನೀವೇನು ಸ್ಯಾರಿ ತಂದಿರ್ತೀರ ಅಷ್ಟನ್ನು ಹಾಗೆ ಇಡಬೇಕು, ಬ್ಲೌಸ್ ಪೀಸ್ ಕಟ್ ಮಾಡಬಾರ್ದು. ಬ್ಲೌಸ್ ಪೀಸ್ನ ನೀವು ಸಪ್ರೇಟಾಗಿ ತೊಗೊಂಬರ್ಬೇಕು, ಸಪ್ರೇಟಾಗಿ ತೊಗೊಂಬಂದು ಇಡಬೇಕು. ಮತ್ತು ಹಳದಿ ದಾರದಲ್ಲಿ ಮಾಡಿರೋಂಥ ತಾಳಿ ಇದೇ ಮೇನ್ ಇಂಪಾರ್ಟೆಂಟು, ಅಂದರೆ ಅರ್ಶಿಣದ ಕೊಂಬು. ಸೊ ಅರ್ಶಿಣದ ಕೊಂಬಿರುತ್ತಲ್ಲ, ಅರ್ಶಿಣದ ಕೊಂಬಲ್ಲಿ ತಾಳಿನ ಮಾಡಿ ಹಾಕಬೇಕು. ಸೊ ನಿಮ್ಮ ಹತ್ರ ಚಿನ್ನದಿತ್ತು, ನಾವು ದೇವ್ರಿಗೆ ಚಿನ್ನದ ಹಾಕ್ತೀವಿ ಅಂದರೆ ಹಾಕ್ಬೋದು ಧಾರಾಳವಾಗಿ. ಚಿನ್ನದ ಹಾಕಿದ್ರೂ ಕೂಡ ಅರ್ಶಿಣದ ಕೊಂಬ ತಾಳಿನ ಹಾಕಲೇಬೇಕು. ಮತ್ತು ಗೆಜ್ಜೆ ವಸ್ತ್ರನ ಮರೆಯೋ ಹಾಗಿಲ್ಲ, ಗೆಜ್ಜೆ ವಸ್ತ್ರನ ಹಾಕಬೇಕು. ಬಳೆಗಳು, ಬಳೆ ದಿಂಡು, ಜಡೆ, ಮುಖವಾಡ, ಇನ್ನು ಒಡವೆಗಳು, ನಿಮ್ಮ ಹತ್ರ ಏನೇನು ಒಡವೆಗಳಿರುತ್ತೋ ಎಲ್ಲನೂ ದೇವ್ರಿಗೆ ಹಾಕಿ ಅಲಂಕಾರ ನಿಮ್ಗೆ ಯಾವ ಥರ ಇಷ್ಟ ಬರುತ್ತೋ ಆ ರೀತಿ ನೀವು ಅಲಂಕಾರನ ಮಾಡಬೇಕು. ಸೊ ಅಲಂಕಾರನ ಮಾಡಿಕೊಂಡು ನಿಮ್ಗೆ ಎಷ್ಟು ತೃಪ್ತಿ ಆಗುತ್ತೋ ನೀವು ಅಷ್ಟು ಅಲಂಕಾರ ನೀವು ದೇವ್ರಿಗೆ ಮಾಡ್ಕೋಬೋದು. ಸೊ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿರ್ತೀರಲ್ವ, ಸೊ ಅಲಂಕಾರ ಎಲ್ಲ ಮಾಡಿರ್ತೀರ, ಗಣೇಶನಿಗೆ ಫಸ್ಟು ಪೂಜೆನ ಮಾಡಿ ಆಮೇಲೆ ದೇವ್ರಿಗೆ ಪೂಜೆನ ಮಾಡ್ತೀರ. ಸೊ ಪೂಜೆ ಮಾಡಬೇಕಾದ್ರೆ ನೀವೆಲ್ಲ ಮಂತ್ರಗಳನ್ನೂ ಹೇಳ್ಕೊಬೇಕಾಗತ್ತೆ. ಇದ್ರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ಬುಕ್ಕು, ಸೊ ವರಮಹಾಲಕ್ಷ್ಮಿ ಇದು ಬುಕ್ ಬರುತ್ತೆ.
ಸೊ ವರಮಹಾಲಕ್ಷ್ಮಿ ಹಬ್ಬದ ಬುಕ್ ಅಂತಲೇ ಬರುತ್ತೆ, ಎಲ್ಲ ಒಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ಆ ಬುಕ್ಕನ್ನು ಕಂಪಲ್ಸರಿಯಾಗಿ ಇಡಬೇಕು, ದೇವ್ರ ಮುಂದೆ ಇಟ್ಬಿಟ್ಟು ಅದಾದಮೇಲೆ ಆ ಬುಕ್ಕಲ್ಲಿರುವಂಥ ಮಂತ್ರಗಳನ್ನ, ಸೊ ಅಷ್ಟೋತ್ತರ ಆಗಿರ್ಬೋದು, ಪ್ರತಿಯೊಂದು ಸಹಸ್ರನಾಮಾವಳಿ ಆಗಿರ್ಬೋದು, ಸೊ ಹಾಗೆಯೇ ಅದರಲ್ಲಿ ಆರತಿ ಮಾಡುವಾಗ ಬೇಕಾದಂಥ ಒಂದು ಮಂತ್ರಗಳು ಪ್ರತಿಯೊಂದೂ ಆ ಬುಕ್ಕಲ್ಲಿರುತ್ತೆ. ಹಾಗೆಯೇ ವ್ರತದ ಕತೆ ಇರುತ್ತೆ, ವ್ರತ ಹೇಗೆ ಮಾಡಬೇಕು ಅಂತ ಒಂದಿರುತ್ತೆ, ಅದನ್ನೆಲ್ಲನೂ ನೀವು ಓದಬೇಕಾಗತ್ತೆ. ಹಾಗೆಯೇ ಲಕ್ಷ್ಮೀನ ಆಹ್ವಾನ ಮಾಡಬೇಕಾಗತ್ತೆ. ಸೊ ಆಹ್ವಾನ ಎಲ್ಲ ಮಾಡಿದ್ಮೇಲೆ ನೀವು ನೈವೇದ್ಯನ ಮಾಡ್ತೀರಾ. ಸೊ ಬೆಳಗ್ಗೆನೇ ಎದ್ದಿರ್ತೀವಿ, ನೈವೇದ್ಯ ಏನು ಮಾಡೋದು ಅಂತ ಗಡಿಬಿಡಿ ಮಾಡ್ಕೋಬೇಡಿ. ಹಸಿ ಹಾಲನ್ನೇ ಇದ್ದರೆ ಹಸಿ ಹಾಲನ್ನೇ ಫಸ್ಟು ನೀವು ನೈವೇದ್ಯನ ಮಾಡಿಬಿಡಿ. ಅದಾದಮೇಲೆ ನೀವು ಬೇರೆ ನೈವೇದ್ಯಗಳನ್ನ ಮಾಡ್ಬೋದು. ಸೊ ಅದಾದಮೇಲೆ ನೆಕ್ಸ್ಟು ನೈವೇದ್ಯಕ್ಕೆ ಮೇನ್ ಇಂಪಾರ್ಟೆಂಟ್, ಇದರಲ್ಲಿ ಯಾವುದಾದ್ರೂ ಒಂದನ್ನಿಟ್ರೂ ಸಾಕು. ಸೊ ನೀವು ತ್ರಿಕಾಲ ಪೂಜೆ ಮಾಡ್ತೀರಾ ಅಂತಂದರೆ, ಅಂದರೆ 3 ಟೈಮು ಪೂಜೆ ಮಾಡ್ತೀರಾ ಅಥವಾ ಯಾವ ಥರ ನೀವು ಪೂಜೆಗಳನ್ನ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಫಸ್ಟ್ ಪೂಜೆ ಅಂತ ಮಾಡ್ತಾರೆ, ಫಸ್ಟ್ ಪೂಜೆಯಲ್ಲಿ ಹಾಲನ್ನು ನೈವೇದ್ಯ ಮಾಡ್ತಾರೆ. ಸೊ ಸೆಕೆಂಡ್ ಎರಡನೇ ಪೂಜೆ ಮಾಡ್ತಾರೆ. ಸೊ ಎರಡನೇ ಪೂಜೆ ಮಾಡಬೇಕಾದ್ರೆ ಮನೇಲಿ ಮಾಡಿರೋಂಥದ್ದು ಏನಾದ್ರು ತೊಗೊಂಡು ಬಂದು, ಅಂದರೆ ಪಾಯಸ ಅದು ಇದು ತೊಗೊಂಡು ಬಂದಿರ್ತಾರೆ. ಸೊ ಮೂರನೇ ನೈವೇದ್ಯ ಅಂತ ಹೇಳಿ ಮನೇಲಿ ಅಷ್ಟು ಅಡುಗೆ ಮಾಡಿರ್ತಾರಲ್ಲ, ಅಡುಗೆ ಮಾಡಿರೋದೆಲ್ಲನೂ ತೊಗೊಂಬಂದು ದೇವ್ರ ಮುಂದೆ ಇಡ್ತಾರೆ. ಹಾಗೆಯೇ ಸಾಯಂಕಾಲ ಪೂಜೆ ಮಾಡಬೇಕಾದ್ರೆ ಆವಾಗ ಒಂದು ನೈವೇದ್ಯನ ಇಡ್ತಾರೆ. ಸೊ ಆ ರೀತಿ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಇದರಲ್ಲಿ ಒಂದೊಂದನ್ನು ಇಟ್ಕೊಳ್ತಾ ಬರ್ಬೋದು. ದೇವ್ರಿಗೆ ತುಂಬ ಇಷ್ಟವಾಗಿರೋದು ಮೊಸರನ್ನ. ಮೊಸರನ್ನಕ್ಕೆ ಯಾವುದೇ ಥರ ನಾವು ಉಪ್ಪನ್ನು ಹಾಕಬಾರ್ದು. ಅದು ಶುದ್ಧವಾಗಿರೋಂಥ ಮೊಸರನ್ನ ತೊಗೊಬಂದು ಮೊಸರನ್ನನ ಮಾಡಬೇಕು. ಹಾಗೆ ಹಾಲಕ್ಕಿ ಪಾಯಸ, ಈ ಪಾಯಸನ ಹಾಲು ಬೇಯಿಸ್ಬೇಕು ಅಂದರೆ ನಾವು ಅಕ್ಕಿನ ಬೇಯಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು. ಬರೀ ಹಾಲಲ್ಲೇ ಅಕ್ಕಿನ ಬೇಯಿಸ್ಬಿಟ್ಟು ಇದು ಪಾಯಸ ಮಾಡಬೇಕು. ತುಂಬಾ ಇಷ್ಟ ಮಹಾಲಕ್ಷ್ಮಿಗೆ ಈ ಒಂದು ಪಾಯಸ ಅಂತಂದರೆ. ಅದ್ರ ಜೊತೆಗೆ ಪುಳಿಯೋಗರೆ. ಸೊ ಪುಳಿಯೋಗರೆ ನೀವು ಮಾಡೋಂಗಿದ್ರೆ ಮಾಡ್ಕೋಬೋದು. ಪುಳಿಯೋಗರೆ ನೈವೇದ್ಯ ಮಾಡ್ಬೋದು. ಪೊಂಗಲ್ಲು, ಹೆಸರುಬೇಳೆ ಪೊಂಗಲ್ ಬರುತ್ತಲ್ಲ, ಆ ಪೊಂಗಲ್ನ ನೈವೇದ್ಯ ಮಾಡ್ಬೋದು. ಬೆಲ್ಲದನ್ನ ಅಥವಾ ಗುಡನ್ನ ಅಂತಾರಲ್ಲ, ಇದನ್ನು ನೈವೇದ್ಯ ಮಾಡ್ಬೋದು. ಒಬ್ಬಟ್ಟು, ಎಲ್ಲರೂ ಒಬ್ಬಟ್ಟು ಮಾಡೇ ಮಾಡ್ತೀರಾ. ಸೊ ಇದಿಷ್ಟನ್ನು ನೀವು ನೈವೇದ್ಯನ ಮಾಡ್ಬೋದು. ಅಟ್ ಎ ಟೈಮ್ ಎಲ್ಲನೂ ಮಾಡಬೇಕಂತೇನಿಲ್ಲ. ಇದರಲ್ಲಿ ಯಾವುದಾದ್ರೂ ನಮ್ಗೆ ಇದರಲ್ಲಿ ಯಾವುದೂ ಮಾಡೋಕ್ಕಾಗೋದಿಲ್ಲಪ್ಪ, ನಾವು ಒಬ್ಬಟ್ಟು ಕೂಡ ಮಾಡೋಕ್ಕಾಗಲ್ಲ ನಮ್ಮ ಮನೇಲಿ, ನಾನು ಏನಪ್ಪ ಅರ್ಪಿಸ್ಲಿ ದೇವ್ರಿಗೆ ಅಂತಂದರೆ ಜಸ್ಟ್ ಮೊಸರನ್ನ ಕೂಡ ಸಾಕು. ಸೊ ನಮ್ಮ ಮನೇಲಿ ಏನೂ ಇಲ್ಲ ಮಾಡೋದಕ್ಕೆ, ನನಗೆ ದೇವ್ರ ಪೂಜೆ ಮಾಡೋಕ್ಕಿಷ್ಟ, ವ್ರತ ಮಾಡೋಕ್ಕಿಷ್ಟ ಅನ್ನೋರು ಜಸ್ಟ್ ನೀವು ಮೊಸರನ್ನನೇ ನೈವೇದ್ಯ ಮಾಡಿ ಪೂಜೆನ ಮಾಡ್ಬೋದು. ಸೊ ಇದಿಷ್ಟು ನೈವೇದ್ಯ ಆಯಿತು. ಸೊ ನೈವೇದ್ಯ ಎಲ್ಲ ಆದಮೇಲೆ ನೀವು ವ್ರತದ ದಾರ ಬರುತ್ತಲ್ಲ, ಸೊ ವ್ರತದ ದಾರನ ರೆಡಿ ಮಾಡಿ ಇಟ್ಕೊಳ್ಳಿ. ಮನೇಲಿ ಎಲ್ಲರೂ ವ್ರತದ ದಾರನ ಕಟ್ಕೋಬೇಕು. ಸೊ ವ್ರತದ ದಾರನ ಕಟ್ಕೊಂಡು ಮನೇಲೆಲ್ಲರೂ ಸೇರಿ ಪೂಜೆನ ಮಾಡಬೇಕು. ಪೂಜೆನ ಮಾಡಿ ಎಲ್ಲರೂ ವ್ರತದ ದಾರನ ಕಟ್ಕೊಳ್ಳಿ. ಸೊ ಗಂಡ ಹೆಂಡತಿ ಪೂಜೆ ಮಾಡೋಂಗಿದ್ರೆ ಸೊ ಅವ್ರ ಕಾಲಿಗೆ ನಮಸ್ಕಾರ, ಒಂದು ದಾರನ ಕಟ್ಟಾದಮೇಲೆ ನಾವು ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳಿ, ನೀವು ಮಕ್ಕಳಿಗೆ ಕಟ್ಟಿ. ಸೊ ಈ ಥರ ಮನೇಲಿ ಎಲ್ಲರೂ ಸೇರಿಕೊಂಡು ಹಬ್ಬ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ಇದು ತುಂಬಾ ಇಂಪಾರ್ಟೆಂಟು. ಏನಪ್ಪ ಅಂದರೆ ದುಡ್ಡನ್ನು ಕಟ್ಟು ಕಟ್ಟು ಜೋಡಿಸಿಡಬೇಡಿ, ಸಾಲಗಾರರಾಗ್ತೀರಾ. ಸೊ ಯಾವುದೇ ಕಾರಣಕ್ಕೂ ಅಷ್ಟೇ ದುಡ್ಡು ನಿಮ್ಮ ಮನೇಲಿತ್ತಾ ಬೀರೋದ ಲಾಕರಲ್ಲಿ ಇಟ್ಕೊಳ್ಳಿ, ಅಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡ್ರಿ. ಅಷ್ಟು ಬಿಟ್ಟರೆ ನೀವೆಲ್ಲರಿಗೂ ಶೋಕೇಸ್ ಥರ ತೊಗೊಂಬಂದ್ಬಿಟ್ಟು ಪ್ಲೇಟ್ಗಳಲ್ಲಿ ದುಡ್ಡನ್ನು ಕಂತೆ ಕಂತೆ ಜೋಡಿಸಿ ಎಲ್ಲರ ಕಣ್ಣು ದೃಷ್ಟಿ ಅದ್ರ ಮೇಲೆ ಬೀಳೋ ಹಾಗೆ ಮಾಡಬೇಡಿ. ಯಾವುದೇ ನೀವು ಸ್ಟೇಟಸ್ಗೆ ವಿಡಿಯೋ ಹಾಕಿದ್ದೀರಾ ಅಥವಾ ಎಲ್ಲ ಒಂದು ಯೂಟ್ಯೂಬಲ್ಲೋ ಇನ್ಸ್ಟಾಗ್ರಾಮಲ್ಲೋ ವಿಡಿಯೋ ಹಾಕಿದ್ದೀರಾ ಅಂತಂದರೆ ಜನಗಳ ಕಣ್ಣು ಫಸ್ಟ್ ಎಲ್ಲೋಗುತ್ತೆ ಹೇಳಿ, ಇವ್ರು ಎಷ್ಟು ದುಡ್ಡು ಇಟ್ಟಿದ್ದಾರೆ ಅನ್ನೋದೇ ನೋಡ್ತಾರೆ ಫಸ್ಟು. ಎಷ್ಟಿಟ್ಟಿದ್ದಾರೆ ಪೂಜೆಗೆ? ನೀವು 3 ವರ್ಷದಿಂದ ನಾನು ಮಾಡೋ ಪೂಜೆ ನೋಡಿರ್ತೀರ, ಯಾವತ್ತಾದರೂ ನಾನು ಆ ಥರ ಮಾಡಿದ ಅಂದರೆ ಯಾವತ್ತಾದರೂ ದುಡ್ಡನ್ನು ಜೋಡಿಸಿದ್ದೀನಾ? ನಮ್ಮ ಮನೇಲಿ ಇದ್ದರೂ ಇಲ್ಲ ಅಂದ್ರೂ ನಾನು ಯಾವುದೇ ಕಾರಣಕ್ಕೂ ಆ ಒಂದು ಕೆಲಸನ ಮಾಡಲ್ಲ. ಯಾಕಂದರೆ ಸೊ ಆ ದುಡ್ಡು ಅನ್ನೋದೇನಿರುತ್ತಲ್ಲ, ನಮ್ಮ ಮನೇಲಿರೋಂಥ ಸಂಪತ್ತಾಗಿರ್ಬೋದು, ನಮ್ಮ ಮನೇಲಿರೋಂಥ ದುಡ್ಡಾಗಿರ್ಬೋದು, ಒಡವೆಗಳಾಗಿರ್ಬೋದು, ಅದು ಯಾವುದೇ ಕಾರಣಕ್ಕೂ ಪ್ರದರ್ಶನಕ್ಕೆ ಇಡಬಾರ್ದು. ಎಸ್ಪೆಷಲಿ ದುಡ್ಡು. ಒಡವೆಗಳು ಅಂತಂದರೆ ನಮ್ಮ ಹತ್ರ ಅಷ್ಟು ಒಡವೆಗಳಿದೆ ಇಷ್ಟು ಒಡವೆಗಳಿದೆ ಅಂತ ಯಾವಾಗಲೂ ಪ್ರದರ್ಶನ ಕೂಡ ಮಾಡಬಾರ್ದು. ಸೊ ಎಲ್ಲಾದ್ರು ಫಂಕ್ಷನ್ ಇತ್ತಾ ಹೋಗ್ತೀವಿ, ಹಾಕ್ಕೊಂಬರ್ತೀವಿ, ಸೈಡ್ ಲೈಟಾಗಿ ಎತ್ತಿಡಬೇಕು. ಅದನ್ನು ಬಿಟ್ಬಿಟ್ಟು ನನ್ನ ಹತ್ರ ಅಷ್ಟಿದೆ ಇಷ್ಟಿದೆ ಅಂತೆಲ್ಲ ಹೇಳ್ಕೊಬಾರ್ದು. ಹಾಗೆಯೇ ದುಡ್ಡನ್ನು ಅಷ್ಟೇ, ನಮ್ಮ ಹತ್ರ ಅಷ್ಟು ದುಡ್ಡಿದೆ ಇಷ್ಟು ದುಡ್ಡಿದೆ ಅಂತ ಹೇಳ್ಕೊಬಾರ್ದು. ಸೊ ಇವೆಷ್ಟು ಈ ದುಡ್ಡು ಅನ್ನೋದೇನಿದೆಯಲ್ಲ, ದುಡ್ಡು ಮತ್ತು ಒಡವೆ ಯಾವತ್ತೂ ಗುಪ್ತೇನ ಸ್ಥಿರ ಅಂತ ಹೇಳ್ತಾರೆ. ನಾವೆಷ್ಟು ಗುಪ್ತವಾಗಿಡ್ತೀವಿ ಅಷ್ಟು ಅದು ನಮ್ಮ ಹತ್ರನೇ ಇರುತ್ತೆ. ಸೊ ಆದಷ್ಟು ಇದನ್ನು ಕಾಪಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಮುತ್ತೈದೆಯರಿಗೆ ಸಂಜೆ ಅಟ್ಲೀಸ್ಟ್ ಒಂದು 3 ಜನ ಅಥವಾ 5 ಜನಕ್ಕೆ ನಿಮ್ಮ ಕೈಲಾದಷ್ಟು ಅವ್ರಿಗೆ ಏನಾದರೂ ಅರಿಶಿನ ಕುಂಕುಮ ತಾಂಬೂಲ, ನಿಮ್ಮ ರಿಟರ್ನ್ ಗಿಫ್ಟ್ಸ್ ಏನಾದರೂ ಕೊಡಬೇಕಂದ್ರೆ ರಿಟರ್ನ್ ಗಿಫ್ಟ್ಸು, ಇದು ಯಾವುದು ಕೊಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಕರೆದು ಬಿಟ್ಟು ಅವ್ರನ್ನ ಅರಿಶಿನ ಕುಂಕುಮ ಹಾಗೆ ಎಲೆ ಅಡಿಕೆ ಕೊಟ್ಟಾದರೂ ನೀವು ಕಳಿಸ್ಬೋದು. ಎಲೆ ಅಡಿಕೆ ಜೊತೆಗೆ ನಾಣ್ಯ ಯಾವ್ದಾದ್ರು ಒಂದು ಕಾಯಿನು ದೇವ್ರ ಹತ್ರ ಪೂಜೆ ಮಾಡಿರ್ತೀರಲ್ವ, ಸೊ ಅದೇ ಒಂದು ಕಾಯಿನನ್ನು ನೀವು ಇಟ್ಟು ಕೊಡ್ಬೋದು. ಸೊ ಯಾವುದೇ ಥರ ಆವತ್ತಿನ ದಿನ ಮನೆಗೆ ಯಾರೇ ಬರಲಿ ಅವ್ರಿಗೆ ಚೆನ್ನಾಗಿ ನೋಡಿ ಕಳಿಸಿ. ಸೊ ಯಾರಿಗೆ ಗೊತ್ತು ದೇವ್ರು ಯಾವ ರೂಪದಲ್ಲಿ ಬೇಕಾದ್ರೂ ಬರ್ಬೋದಲ್ವ ನಮ್ಮ ಮನೆಗೆ. ಸೊ ಬಂದಾಗ ಮನೆಗೆ ಯಾರೇ ಅತಿಥಿಗಳು ಬರಲಿ ಅವ್ರಿಗೆ ಅತಿಥಿ ಸತ್ಕಾರ ಚೆನ್ನಾಗಿ ಮಾಡಿ ಕಳಿಸಿ. ಆಮೇಲೆ ಕೆಂಪಾರತಿ ನೀರು. ಸೊ ಕೆಂಪಾರತಿ ನೀರನ್ನು ಫಸ್ಟೇ ನೀವು ಪೂಜೆ ಮಾಡ್ಬೇಕಾದ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ವ. ಸಾಯಂಕಾಲ ಎಲ್ಲ ಕೆಲಸ ಆಯಿತು, ನಿಮ್ಮದು ಅಡುಗೆ ಕೆಲಸ ಆಯಿತು, ನಿಮ್ಮದು ಊಟ ಎಲ್ಲ ಆಯಿತು, ಎಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ನೀನು ದೇವ್ರ ಇನ್ನೇನು ಇಡೀ ದಿನ ಪೂಜೆ ಎಲ್ಲ ಮಾಡಿರ್ತೀರ ಅಲ್ವ, ಅದಾದಮೇಲೆ ಲಾಸ್ಟಲ್ಲಿ ದೇವ್ರಿಗೆ ದೃಷ್ಟಿ ತೆಗಿಬೇಕು. ಕೆಂಪಾರತಿ ನೀರನ್ನು ಮಾಡಿಕೊಂಡು ಅದರಲ್ಲಿ 2 ದೀಪಗಳನ್ನ ಇಟ್ಬಿಟ್ಟು ಕೆಂಪಾರತಿ ನೀರನ್ನು ಮಾಡ್ಕೊಂಡು ದೇವರಿಗೆ ಆರತಿ ಮಾಡಿ ದೃಷ್ಟಿ ಬೊಟ್ಟನ್ನು ಇಟ್ಬಿಟ್ಟು ಅದಾದಮೇಲೆ ಯಾರೂ ತುಳಿದೇ ಇರೋ ಜಾಗದಲ್ಲಿ ಕೆಂಪಾರತಿ ನೀರನ್ನು ಹಾಕ್ಬಿಟ್ಟು ಬನ್ನಿ. ಆಮೇಲೆ ವಿಸರ್ಜನೆ ಬಲಗಡೆ, ನೀವು ದೇವ್ರಿಗೆ ಬಲಗಡೆ ಇರುತ್ತಲ್ಲ ಆ ಕಡೆ, ಸೊ ಇದು ಕಳಶ ಇತ್ತು ಅಂತಂದರೆ, ಸೊ ದೇವ್ರಿಗೆ ಬಲಗಡೆ ಇತ್ತು ಅಂದರೆ ಈ ಕಡೆ ಹಿಂಗೆ ಜರುಗಿಸ್ಬೇಕು. ಸೊ ಈ ಕಡೆ ಜರುಗಿಸಿದ್ರೆ ಅದು ಕಳಶ ಕದಲ್ಸ್ದಂಗೆ ಲೆಕ್ಕ. ಅದಾದಮೇಲೆ ನೀವು ಇಡೀ ದಿನ ಕಷ್ಟಪಟ್ಟು ಮಾಡಿರ್ತೀರ, ಅದೇ ಟೈಮ್ಗೆ ಕದಲ್ಸಿದ ತಕ್ಷಣ ಎಲ್ಲ ತೆಗೆಯೋದಕ್ಕೆ ನಮಗೂ ಮನ್ಸು ಬರೋದಿಲ್ಲ. ಸೊ ಅದು ಹಾಗೆ ಬಿಟ್ಬಿಡಿ. ಸೊ ನೆಕ್ಸ್ಟ್ ಡೇ ಶನಿವಾರ ಬೆಳಗ್ಗೆ ನೀವು ತುಂಬ ಜನಕ್ಕೆ ಡೌಟ್ ಏನಂದರೆ, ಶನಿವಾರ ಬೆಳಗ್ಗೆ ಮತ್ತೆ ಪೂಜೆ ಮಾಡಬೇಕಾ, ಮತ್ತೆ ಆರತಿ ತೆಗಿಬೇಕಾ ಅನ್ನೋದೆಲ್ಲ ಏನಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನೀವು ಸೊ ರಾತ್ರಿಯೇ ಕಳಶನೆಲ್ಲ ವಿಸರ್ಜನೆ ಮಾಡಿಬಿಟ್ಟಿರ್ತೀರ, ಮತ್ತೆ ನೀವು ಅದಕ್ಕೆ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ರಾತ್ರಿಯೇ ಕಳಶ ಕಲ್ಸಿದ್ಮೇಲೆ ಮುಗೀತು ಪೂಜೆ ಅಷ್ಟೇ. ನೆಕ್ಸ್ಟ್ ನೀವೇನು ಮಾಡ್ತೀರಾ ಅಂದರೆ ಡೈರೆಕ್ಟಾಗಿ ಹಾಗೇ ಎಲ್ಲ ವಸ್ತುಗಳನ್ನ ತೆಗೆದ್ಬಿಟ್ಟು ಈ ಕಳ್ಶದ ನೀರಿರುತ್ತಲ್ಲ, ಸೊ ಕಳ್ಶದ ನೀರನ್ನ ಮನೆ ಮಂದಿ ಮೇಲೆಲ್ಲ ಕಳ್ಶದ ನೀರನ್ನು ಹಾಕಿ, ಅದಾದಮೇಲೆ ಕಳ್ಶದ ನೀರನ್ನು ಮನೆ ಸುತ್ತ ನಿಮ್ಮ ಮನೆ ಮೂಲೆ ಮೂಲೆ ಇರುತ್ತಲ್ಲ, ಮೂಲೆ ಮೂಲೆಗೂ ಕಳ್ಶದ ನೀರನ್ನು ಹಾಕ್ಕೊಂಡು ಬರಬೇಕು. ಅದಾದಮೇಲೆ ಮಿಕ್ಕಿರೋಂಥ ನೀರನ್ನು ಗಿಡಗಳಿಗೆ ಹಾಕ್ಬಿಡಬೇಕು. ಹಾಗೆಯೇ ಕಳಶದಲ್ಲಿ ನೀವು ಚಿನ್ನ ಬೆಳ್ಳಿ ಎಲ್ಲ ಹಾಕಿರ್ತೀರಲ್ಲ, ಅದನ್ನೆಲ್ಲ ಎತ್ತಿಟ್ಕೊಂಡು ನಿಮ್ಮ ಲಾಕರಲ್ಲಿ ಇಟ್ಕೋಬೇಕು. ಬಟ್ಲಡಿಕೆ ಕಳಶದಲ್ಲಿ ಮತ್ತು ಏಲಕ್ಕಿ ಲವಂಗ ಎಲ್ಲ ಹಾಕಿರ್ತೀರಲ್ಲ, ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿಬಿಟ್ಟು ನಿಮ್ಮ ಲಾಕರಲ್ಲಿ ಇಟ್ಬಿಡಿ. ಸೊ ಇದಿಷ್ಟು ಒಂದು ಪೂಜೆಯ ಪ್ರಾಸೆಸ್ ಇರೋದು. ಸೊ ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ಇದಿಷ್ಟು ಸಾಕು. ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋರು ಕೂಡ ಇಷ್ಟೇ ಸಿಂಪಲಾಗಿ ನೀವು ಮಾಡ್ಕೋಬೋದು. ಹಾಗೆ ಹಣ್ಣುಗಳು ಅದು ಇದು ಇಡ್ತೀರ ಅಂದರೆ 5 ಥರ ಹಣ್ಣುಗಳನ್ನ ಇಟ್ಕೊಂಡು ನೀವು ಮಾಡ್ಕೋಬೋದು. ಇಲ್ಲ ನಮ್ಮ ಕೈಲಿ ಹಣ್ಣುಗಳೆಲ್ಲ ಇಡೋಕ್ಕಾಗಲ್ಲ ಅನ್ನೋರು ಜಸ್ಟ್ ಬಾಳೆಹಣ್ಣನ್ನು ಕೂಡ ತೊಗೊಂಬಂದು ನೀವು ಪೂಜೆನ ಮಾಡ್ಬೋದು, ಸಿಂಪಲಾಗಿ ಮಾಡ್ಬೋದು. ವ್ರತ ಮಾಡಬೇಕು, ಸಿಂಪಲಾಗಿ ಮಾಡಬೇಕು ಅನ್ನೋರು ಇಷ್ಟೇ ಸಿಂಪಲಾಗಿ ನೀವು ಮಾಡ್ಕೋಬೋದು. ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋರು ನಿಮ್ಮ ಎಷ್ಟಿರುತ್ತೋ ಅಷ್ಟನ್ನು ನೀವು ಪ್ಲೇಟ್ಸ್ ಎಲ್ಲ ಜೋಡಿಸಿ ಎಷ್ಟಾಗುತ್ತೋ ಅಷ್ಟು ಜೋಡಿಸ್ಕೊಂಡು ನೀವು ಗ್ರ್ಯಾಂಡಾಗಿ ಕೂಡ ಮಾಡ್ಬೋದು. ಸೊ ನಾವು ಯಾವಾಗಲೂ ಸಿಂಪಲಾಗೇ ಮಾಡ್ತೀವಿ. ನಾನು ಯಾವ ಥರ ಸಿಂಪಲಾಗಿ ಮಾಡ್ತೀನಿ ಅದೇ ಥರನೇ ನಾನು ಶೇರ್ ಮಾಡಿದ್ದೀನಿ. ಸೊ ಇನ್ನು ಪ್ಲೇಟ್ಸ್ ಜೋಡಿಸೋ ವಿಷಯಕ್ಕೆ ಬಂತು ಅಂತಂದರೆ, ಸೊ ಅದರಲ್ಲಿ ಐದೈದು ಇರಲಿ ಯಾವಾಗ್ಲೂ. ಸೊ ಐದೈದು ಅಂತಂದರೆ ಇನ್ ಕೇಸ್ ನೀವು ಹಣ್ಣುಗಳನ್ನ ತರ್ತೀರಾ ಅಂದರೆ 5 ಹಣ್ಣು ಇರಬೇಕು. ಮತ್ತು ಸ್ವೀಟ್ಸು ಎಲ್ಲ ಪ್ಲೇಟ್ಗಳು ಜೋಡಿಸ್ತೀರಲ್ವ, ಸೊ ಆ ಥರ ಏನಾದರೂ ಇತ್ತಂದರೆ 5 ಥರ ಸ್ವೀಟ್ಸನ್ನ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ನೀವು 5 ಥರ ಸ್ವೀಟ್ಸನ್ನು ಒಂದು ಪ್ಲೇಟಲ್ಲಿಟ್ಟು ನೀವು ಜೋಡಿಸ್ಬೋದು. ಹಾಗೆಯೇ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಇನ್ನೊಂದನ್ನು ಇದರಲ್ಲಿ ಆ್ಯಡ್ ಮಾಡಿಲ್ಲ. ಸೊ ಈ ಒಂದು ಕಳಶ ಎಲ್ಲ ರೆಡಿ ಮಾಡಾದಮೇಲೆ ಮಡ್ಲಕ್ಕಿ ದೇವ್ರಿಗೆ. ಸೊ ಮಡ್ಲಕ್ಕಿನ ತುಂಬಾ ಇಂಪಾರ್ಟೆಂಟು. ಸೊ ನೀವೆಲ್ಲ ಕಳಶ ಎಲ್ಲ ಕೂರಿಸಿದಾದ್ಮೇಲೆ ದೇವರಿಗೆ ಈ ಒಂದು ಮಡ್ಲಕ್ಕಿನ ಇಡಲೇಬೇಕಾಗುತ್ತೆ. ಸೊ ಮಡ್ಲಕ್ಕಿಯಲ್ಲಿ ಏನೆಲ್ಲ ಇಡಬೇಕು ಅನ್ನೋದನ್ನ ಕೂಡ ಇಲ್ಲಿ ಶೇರ್ ಮಾಡಿಬಿಡ್ತೀನಿ.
ಸೊ ಮಡ್ಲಕ್ಕಿಯಲ್ಲಿ ನೀವು ಒಂದು ರವಿಕೆ, ಬ್ಲೌಸ್ ಪೀಸು, ಸೊ ಬ್ಲೌಸ್ ಪೀಸನ್ನು ಇಡ್ತೀರ. ಹಾಗೆಯೇ ಬಳೆಗಳು ಮತ್ತು ಕೊಬ್ಬರಿ ಬಟ್ಲು ಬರುತ್ತಲ್ಲ, ಸೊ ಅದು ಕೊಬ್ಬರಿ ಬಟ್ಟಲು ಮತ್ತು ಬಾಳೆಹಣ್ಣು. ಸೊ 2 ಬಾಳೆಹಣ್ಣು ಇಟ್ಟರೆ ಸಾಕು. ಮತ್ತು ಗೌರಿ ಸಾಮಾನು ಅಂತ ಬರುತ್ತೆ, ಸೊ ಗೌರಿ ಸಾಮಾನ ಇಡಬೇಕು. ಹಾಗೆಯೇ ಅರಿಶಿನ ಕುಂಕುಮ ಮತ್ತು ಬೆಲ್ಲ, ಅಚ್ಚು ಬೆಲ್ಲನೂ ಇಡಬೇಕು. 2 ಅಚ್ಚು ಬೆಲ್ಲ, ಎರಡು ಅಚ್ಚು ಬೆಲ್ಲ ಇಡಬೇಕು. ಹಾಗೆಯೇ ಕೊಬ್ಬರಿ ಬಟ್ಲು, ಸೊ ಕೊಬ್ಬರಿ ಬಟ್ಲೊಳಗಡೆನೆ ಕಲ್ಸಕ್ಕರೆ ಮತ್ತು ಒಣ ಖರ್ಜೂರ ಇದನ್ನು ಇಡಬೇಕು ಅದರೊಳಗಡೆ. ಸೊ ಅದರೊಳಗಡೆ ಇಟ್ಬಿಟ್ಟು, ಸೊ ಇದಿಷ್ಟನ್ನು ನಾವು ಮಡ್ಲಕ್ಕಿಯಲ್ಲಿ ಇಡಬೇಕು. ಮತ್ತು ಅಕ್ಕಿ ಬಂದುಬಿಟ್ಟು ನಿಮ್ಮ ಕೈ ಹಿಡಿಯಲ್ಲಿ 5 ಹಿಡಿ ಅಕ್ಕಿನ ಹಾಕಬೇಕು. ಸೊ ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಪ್ಲೇಟಲ್ಲಿ ನೀವು ಮಡ್ಲಕ್ಕಿನ ದೇವರ ಬಲಭಾಗದಲ್ಲಿ ನೀವು ಇಡಬೇಕಾಗುತ್ತೆ. ಸೊ ಇದಿಷ್ಟನ್ನು ಇಟ್ಬಿಟ್ಟು, ಸೊ ಇದೆಲ್ಲ ನೀವು ಮಡ್ಲಕ್ಕಿ ತುಂಬಿರ್ತೀರಲ್ವ, ಸೊ ಮಡ್ಲಕ್ಕಿನ ಏನು ಮಾಡಬೇಕು ಪೂಜೆ ಎಲ್ಲ ಆದಮೇಲೆ ಅಂತಂದರೆ, ಒಂದು ರವಿಕೆ ತೊಗೊಂಡು, ಸೊ ರವಿಕೆ ಒಳಗಡೆ ಇವೆಲ್ಲನೂ ಅಕ್ಕಿ ಎಲ್ಲ ಹಾಕಿರ್ತೀರಲ್ಲ, ಸೊ ಅಕ್ಕಿ ಎಲ್ಲ ಹಾಕಿಬಿಟ್ಟು ಅದರಲ್ಲಿ ಮೂರು ಸಲ ಅಕ್ಕಿನ, ಇವಾಗ ಹೆಂಗೆ ನೀವು ಬಾಗಿನ ಕೊಡ್ತೀರಾ, ಯಾರಿಗಾದ್ರು ಬಾಗಿನ ಕೊಟ್ಟಾಗ ಅಕ್ಕಿನ 3 ಸಲ ನಮ್ಮ ಕಡೆ ಹಾಕ್ಕೋತೀವಲ್ಲ, ಅದೇ ಥರನೇ 3 ಸಲ ನಮ್ಮ ಕಡೆ ಹಾಕ್ಕೋಬೇಕು. ಸೊ ಇದರಲ್ಲಿ ಒಂದು ನಾಣ್ಯ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಹಾಕ್ಕೊಂಡು ಇದಿಷ್ಟು ಐಟಮ್ಸ್ನ ನೀವು ಅಕ್ಕಿ ಒಳಗಡೆ ಮಡ್ಲಕ್ಕಿಯಲ್ಲಿ ಹಾಕಿಬಿಟ್ಟು ಅದನ್ನು ಕಟ್ಬಿಡ್ಬೇಕು. ರವಿಕೆಯಲ್ಲೇ ಕಟ್ಬಿಟ್ಟು ನಿಮ್ಮ ಮನೆ ಹತ್ರ ಯಾವುದಾದ್ರೂ ದೇವಸ್ಥಾನ ಇತ್ತು ಅಂದರೆ, ಹೆಣ್ಣು ದೇವ್ರ ದೇವಸ್ಥಾನ ಇತ್ತು ಅಂದರೆ ಹೋಗ್ಬಿಟ್ಟು ದೇವ್ರಿಗೆ ಅಲ್ಲಿ ಕೊಟ್ಬಿಟ್ಟು ಅಲ್ಲಿ ಒಂದು ಪೂಜೆನ ಮಾಡಿಸ್ಬೇಕು. ಸೊ ಇದನ್ನೇ ನಾನು ಫಾಲೋ ಮಾಡ್ಕೊಂಡು ಬರ್ತಾ ಇರೋದು ಪ್ರತಿ ವರ್ಷವೂ. ಸೊ ನಮ್ಮ ಮನೆ ಹತ್ರ ಬಂದುಬಿಟ್ಟು ಎಲ್ಲಮ್ಮ ದೇವ್ರ ದೇವಸ್ಥಾನ ಇದೆ. ಪ್ರತಿ ವರ್ಷ ನಾನು ಏನು ಮಾಡ್ತೀನಿ ಅಂದರೆ, ಸೊ ಇದು ಹಬ್ಬ ಎಲ್ಲ ಮುಗ್ದಿದ ಮೇಲೆ ನೆಕ್ಸ್ಟ್ ಡೇನೇ ನಾನು ಹೋಗ್ಬಿಟ್ಟು ಈ ಮಡ್ಲಕ್ಕಿ ಏನಿದೆ ಅದನ್ನು ದೇವರಿಗೆ ಕೊಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದುಬಿಡ್ತೀನಿ. ಇದಿಷ್ಟೇ ಫಾಲೋ ಮಾಡ್ಕೊಂಡು ಬರ್ತಾ ಇರೋದು. ಸಿಂಪಲಾಗಿ ಮಾಡಿದಷ್ಟು ದೇವರು ನಮ್ಮ ಕೈಯಲ್ಲಿ ಯಾವ ಥರ ಪೂಜೆ ಮಾಡಿಸ್ಕೋಬೇಕು ಅಂತಿರುತ್ತೋ ಖಂಡಿತ ಅದೇ ಥರ ಪೂಜೆ ಮಾಡಿಸ್ಕೊಳ್ಳುತ್ತೆ. ಬೇಕಿದ್ದರೆ ವರ್ಷದಿಂದ ವರ್ಷಕ್ಕೆ ನೀವೇ ನೋಡ್ಕೋಬೋದು ಯಾವ ಥರ ಇರುತ್ತೆ ಅಂತೇಳಿ. ಓಕೆ ಫ್ರೆಂಡ್ಸ್, ಇವಿಷ್ಟು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆಗಿರೋ ಲೈಕ್ ಮಾಡಿ, ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.